ಡಾಕ್ಟ್ರೇ, ನನ್ನ ಮಗು ಬೆಡ್ಡಿಂದ ಜಂಪ್ ಹೊಡೆದು ಬಿಟ್ಟಿದ್ದಾನೆ, ಒಂದೇ ಸೆಕೆಂಡಲ್ಲಿ ಹೆಂಗ್ ಜಂಪ್ ಹೊಡೆದಾಗ ಗೊತ್ತಾಗಿಲ್ಲ ಸರ್, ಏನ್ ಮಾಡಬೇಕು ಅಂತ ಮದರ್, ಗ್ರ್ಯಾಂಡ್ ಮದರ್ ಅಳ್ತಾ ಬಂದಿದ್ದಾರೆ. ನಿನ್ನೆ IPL match ನೋಡ್ತಾ ಇದ್ದಂತೆ, IPL RCB ಗೆದ್ದ ತಕ್ಷಣ ಎಕ್ಸೈಟ್ಮೆಂಟ್ ಅಲ್ಲಿ ಡ್ರುಕ್ ಅಂತ ಜಂಪ್ ಹೊಡೆದು ಬಿಟ್ಟಿದ್ದಾನೆ, ತಲೆಗೆ ಟೂಂಗ್ ಅಂತ ಹೊಡೆತ ಬಿದ್ದಿದೆ. ಸಿ, ಮಗು ಜಂಪ್ ಹೊಡೆದಾಗ ಏನ್ ಮಾಡಬೇಕು? See, let me tell you, first and foremost, ಮಗು ಜಂಪ್ ಹೊಡೆದಾಗ ಎತ್ಕೊಂಡು you have pacify the child, because child will be crying. Mild ಆಗಿ ಬಂಪ್ ಬರುತ್ತೆ ತಲೆ ಮೇಲೆ, ಸ್ವಲ್ಪ ಸ್ವೆಲ್ಲಿಂಗ್ ಇರುತ್ತೆ, ಸ್ವಲ್ಪ ಐಸ್ ಪ್ಯಾಕ್ ಹಚ್ಚಬೇಕು. It will reduce the pain and swelling slowly. ನಾವು any jump, we don't know the severity, ಎಷ್ಟು ಹೊಡೆತ ಬಿದ್ದಿದೆ, ಏನಾಗಿದೆ ಗೊತ್ತಿಲ್ಲ. ಒಂದು ಲೋಕಲ್ ಎಕ್ಸಾಮಿನೇಷನ್ ಡಾಕ್ಟರ್ ಜೊತೆ ಮಾಡಿಸಿ. ಕೆಲವು ಕೇಸಸ್ ಅಲ್ಲಿ ಕಟ್ ಇಂಜುರಿ ಆಗಿರ್ಬೋದು, ಬ್ಲಡ್ ಬರ್ಬೋದು, ಡೆಫಿನೆಟ್ಲಿ ಫಸ್ಟ್ ಏಡ್ ಬೇಕಾಗುತ್ತೆ. ಸರ್, CT MRI ಯಾವಾಗ ಮಾಡಬೇಕು? See, first 24 to 48 hours after jump, if the baby show signs like excessive vomiting ಮಾಡ್ತಾ ಇದೆ, 24 ಗಂಟೆ ಆಗಿದೆ ಬಿದ್ದು ವಾಮಿಟಿಂಗ್ ಮಾಡ್ತಾ ಇದೆ, ಡ್ರೌಸಿನೆಸ್ ಇದೆ, ಫಿಟ್ಸ್ ತರ ಬಂದಿದೆ ಅಂದ್ರೆ ಡೆಫಿನೆಟ್ಲಿ ಇನ್ವೆಸ್ಟಿಗೇಷನ್ ಮಾಡಬೇಕು. That will be discussed by your doctor. But my suggestion, my warning to parents, ಮಗು 3-4 ಮಂತ್ಸ್ ಆದ ತಕ್ಷಣ these things are very common. ಒಂದೇ ಸೆಕೆಂಡ್ ಅಲ್ಲಿ ಜಂಪ್ ಮಾಡ್ಬಿಡ್ತಾರೆ. ಮೊಬೈಲ್ ದೂರ ಇಡಿ. IPL ಮುಗೀತು, RCB ಗೆದ್ದಾಯ್ತು, please keep your mobile away, take care of this baby. ಯಾಕಂದ್ರೆ ಎರಡಲ್ಲ, ನಾಲ್ಕಲ್ಲ, 20 ಕಣ್ಣಿದ್ರು ಕಡಿಮೆ, because major injuries ಆಗಿದೆ, ಮೈನರ್ ಇಂಜುರೀಸು ಆಗಿದೆ. So be extremely careful. ಮಗು ಇದ್ದಾಗ your focus should be on the baby, nothing else. You can buy one parachute for him because he loves to do sky diving ಅಂತೆ. Buy a parachute and a helmet, he'll jump from the sky. You want to be a swimmer also? You jump in the pool, not on the ground. I know you're excited. RCB has won the match after many, many years, but ಸ್ವಲ್ಪ ಕಂಟ್ರೋಲ್ ಮಾಡು. ತುಂಬಾ ದೊಡ್ಡ ಫ್ಯಾನ್ ಅಂತೆಪ್ಪ RCBದು. ಹೇಳ್ಬೇಕು ಸ್ವಲ್ಪ ವಿರಾಟ್ ಕೊಹ್ಲಿಗೆ. Virat Kohli, you got a biggest fan in India, man. This is the one. He is the one. He is the one. Red colour ಹಾಕೊಂಡ್ ಬಂದಿದ್ದಾನೆ. Okay, thank you so much. Be careful, be extremely careful, parents. These are precious lives. Thank you so much. Good day. Take care. Bye bye.